Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕರುಣಾಶೀಲ ಬಾಲಕ ಮಗುವಿಗೆ ಸಿದ್ಧಾರ್ಥ ಎಂದು ನಾಮಕರಣ ಮಾಡಲಾಗಿದ್ದಿತು. ಸಿದ್ಧಿ ಎಂದರೆ ಸಾಧನೆ, ಅರ್ಥ ಎಂದರೆ ಅರಸುವಿಕೆ. ಸಿದ್ಧಾರ್ಥನ ಮಟ್ಟಿಗೆ ಅದು ಅನ್ವರ್ಥನಾಮವಾಯಿತು. ಮಗುವಿನ ಶಾಂತವಾದ ನಿರ್ಲಿಪ್ತ ನಡವಳಿಕೆ ಆಗಾಗ ತಂದೆ ತಾಯಿಗಳಲ್ಲಿ ಆತಂಕವನ್ನು ಮೂಡಿಸುತ್ತಿದ್ದಿತು. ಬಾಲಕ ಸಿದ್ಧಾರ್ಥನು ಅತ್ಯಂತ ಕರುಣಾಶೀಲನಾಗಿದ್ದನು. ತುಂಟ ಹುಡುಗರು ಆಟಕ್ಕಾಗಿ ಚಿಕ್ಕ ಪುಟ್ಟ ಪ್ರಾಣಿಗಳನ್ನು ಹಿಂಸಿಸಿದರೂ ಸಿದ್ಧಾರ್ಥ ಆಕ್ಷೇಪಿಸುತ್ತಿದ್ದನು. ಪಂಜರದಲ್ಲಿ ಸೆರೆಯಾಗಿರುವ ಪಕ್ಷಿಗಳನ್ನು ಕಂಡು ನೊಂದುಕೊಳ್ಳುತ್ತಿದ್ದನು. ರಾಣಿ ಪ್ರಜಾವತಿ ಇದನ್ನು ಅರ್ಥ ಮಾಡಿಕೊಂಡಿದ್ದಳು. ಪಂಜರದ ಪಕ್ಷಿಗಳನ್ನು ಆಕೆ ಬಿಡುಗಡೆ ಮಾಡಿದಳು. ಬಿಲ್ಲು ಬಾಣಧಾರಿಗಳಾದ ಬೇಟೆಗಾರರು ಅರಮನೆಯ ಒಳಾವರಣವನ್ನು ಪ್ರವೇಶಿಸದಂತೆ ದೊರೆಯ ಮೂಲಕ ಆಜ್ಞೆಯನ್ನು ಹೊರಡಿಸಿದಳು. ಬೇಟೆಗಾರನು ತಾವು ಕಾಡಿನಲ್ಲಿ ಹಿಡಿದು ಪಳಗಿಸಿ ತರಬೇತಿ ಕೊಟ್ಟ ಸುಂದರವಾದ ಪ್ರಾಣಿಗಳು ಮತ್ತು ಪಕ್ಷಿಗಳಿಂದ ವಿವಿಧ ಆಟಗಳನ್ನು ರಾಜನ ವಿನೋದಕ್ಕೆ ಮತ್ತು ರಾಜ ಪರಿವಾರದ ಮನೋರಂಜನೆಗಾಗಿ ಪ್ರದರ್ಶಿಸುವುದು ವಾಡಿಕೆಯಾಗಿದ್ದಿತು. ಸಿದ್ಧಾರ್ಥ ಆ ಬಡಜೀವಿಗಳಿಗೆ ಆಗುತ್ತಿರಬಹುದಾದ ಹಿಂಸೆಯನ್ನು ಅರಿತು ತಳಮಳಗೊಳ್ಳುತ್ತಾನೆಂದು ರಾಣಿಗೆ ಅರ್ಥವಾಗಿದ್ದಿತು. ಭೋಜನದಲ್ಲಿ ಮಾಂಸ ಖಾದ್ಯಗಳನ್ನು ಬಡಿಸುತ್ತಲೇ ಸಿದ್ಧಾರ್ಥನು ತನಗೆ ಹಸಿವಿಲ್ಲ ಎಂದು ಹೇಳಿ ಎದ್ದು ಹೋಗಿಬಿಡುತ್ತಿದ್ದನು. ಕೇವಲ ಮಾಂಸಾಹಾರದ ನೋಟವೇ ಬಾಲಕನಲ್ಲಿ ಅಸಹ್ಯ ಹುಟ್ಟಿಸುತ್ತಿತ್ತು. ರಾಜ ದಂಪತಿಗಳು ಇದನ್ನೆಲ್ಲ ಕಂಡು ಮಾಂಸಾಹಾರದ ತಯಾರಿಕೆಯನ್ನೇ ಅರಮನೆಯಲ್ಲಿ ನಿಷೇಧಿಸಿದರು. ರಾಜಧಾನಿಯಲ್ಲಿ ಹಲ್ ಮೇಲಾ ಎಂಬ ಜಾತ್ರೆಯು ನಡೆಯುತ್ತಿದ್ದಿತು. ಆ ಜಾತ್ರೆಗೆ ಕಟುಕರು ಪ್ರಾಣಿಗಳನ್ನು ಹಿಡಿದು ತಂದು ಮಾಂಸದಂಗಡಿಗಳಿಗೆ ಮಾರಾಟ ಮಾಡುತ್ತಿದ್ದರು. ಬಹಳ ಕ್ರೂರ ವಿಧಾನದಲ್ಲಿ ಪ್ರಾಣಿ ಪಕ್ಷಿಗಳು ಹತ್ಯೆಗೆ ಒಳಗಾಗುತ್ತಿದ್ದವು. ಜಾತ್ರೆಯಲ್ಲಿ ಭಾಗವಹಿಸಿದ ಸಿದ್ಧಾರ್ಥನಿಗೆ ಈ ದೃಶ್ಯಗಳು ಅತೀವ ನೋವನ್ನುಂಟು ಮಾಡಿದವು. ಅವನು ಖಿನ್ನನಾಗಿ ಮರವೊಂದರ ಕೆಳಗೆ ಕುಳಿತಿರುವುದನ್ನು ಗಮನಿಸಿದ ತಂದೆ ತಾಯಿಗಳು ಅಂಥ ಜಾತ್ರೆಗಳನ್ನೇ ನಿಷೇಧಿಸಲು ನಿರ್ಧರಿಸಿದರು. ಈ ಕರುಣೆ ಮತ್ತು ಹಿಂಸಾವಿರೋಧಿ ಮನೋಧರ್ಮಗಳನ್ನು ಮಗನಲ್ಲಿದ್ದ ಗುರುತಿಸಿದ ಶುದ್ಧೋಧನನಿಗೆ ಚಿಂತೆಯಾಯಿತು. ಕ್ಷತ್ರಿಯನಾಗಿ ರಾಜ್ಯವನ್ನಾಳಬೇಕಾದವರಿಗೆ ಈ ಗುಣಗಳು ಅಪೇಕ್ಷಣೀಯವಲ್ಲ. ಬಾಲಕ ಸಂತನ ಭವಿಷ್ಯವಾಣಿಯಂತೆ ಸಂತನ ಲಕ್ಷಣಗಳನ್ನು ತೋರಿಸುತ್ತಿದ್ದಾನೆ. ಅರಸರು ತನ್ನ ಮಗನಿಗೆ ಕ್ಷತ್ರಿಯೋಚಿತ ಶಿಕ್ಷಣಕ್ಕೆ ಏರ್ಪಾಟು ಮಾಡಿದನು. ಸಿದ್ಧಾರ್ಥ ಶಸ್ತ್ರವಿದ್ಯೆಗಳನ್ನು ಕಲಿತುಕೊಂಡನಾದರೂ ವಿಶೇಷ ಆಸಕ್ತಿಯನ್ನೇನೂ ತೋರ್ಪಡಿಸಲಿಲ್ಲ. ಹದಿಹರೆಯಕ್ಕೆ ಕಾಲಿಡುತ್ತಿದ್ದ ಸಿದ್ಧಾರ್ಥನಲ್ಲಿ ಅನ್ಯಮನಸ್ಕತೆ ಮತ್ತು ಏಕಾಂತ ಪ್ರಿಯತೆಗಳು ಹೆಚ್ಚಾದವು. ರಾಜ ರಾಣಿಯರು ಮಗನಿಗೆ ಜಗತ್ತಿನ ಸುಂದರ ಮತ್ತು ಸಂತೋಷಭರಿತವಾದ ಮುಖದ ದರ್ಶನವನ್ನು ಮಾತ್ರವೇ ಮಾಡಿಸಬೇಕು ಎಂದು ನಿರ್ಧರಿಸಿದರು.
Thank you friends, thank you for watching this video.